ಪ್ರಿಯ ವೀಕ್ಷಕರೇ ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರಿನಲ್ಲಿ ಇವತ್ತು ನಮಗೆ ಮಳೆ ಬಿದ್ದಿರೋದ್ರಿಂದ ಭೂಮಿಯನ್ನು ಉಳುಮೆ ಮಾಡ್ಬೇಕನ್ನೋ ಸಲುವಾಗಿ ಇವತ್ತು ಸಾಲನ ಸೋಲನ ಎಲ್ಲ ಥರದಿಂದ ನಾವು ಮಾಡ್ತದವು ರೈತರು. ಆದರೆ ಏನಾಗೈತಪ್ಪ ಅಂತಂದ್ರೆ ಎಲ್ಲ ಸರ್ಕಾರದಿಂದ ಯಾವ ಥರದ ಒಂದು ರೂಪಾಯಿದ್ದು ಕೂಡ ನಮ್ಮ ರೈತರಿಗೆ ಸಬ್ಸಿಡಿ ಅಂತಕ್ಕದ್ದು ಇಲ್ಲೇ ಇಲ್ಲ. ಅದು ಏನೋ ಒಂದು ಎಪ್ಪತ್ತು ಎಂಬತ್ತು ರೂಪಾಯಿ ಇಟ್ಟದವೆ ಅಂತ ಹೇಳ್ತಾ ಇದಾರೆ. ಅಂಗಡಿಯಾಗ ಕೇಳಿದ್ರೆ ಅಂಗಡಿಗೆ ಅದಕ್ಕೂ ಒಂದು ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಡಿಫ್ರೆನ್ಸ್ ಬರ್ತೈತಿ. ಆದ್ರೆ ಇಲ್ಲಿ ನಮ್ಮ ರೈತರು ಕೆಲವೊಬ್ಬರು ಅದು ಎಷ್ಟಾದ್ರೂ ತಗಲೇಬೇಕಂತೇಳಿ ಕೆಲವು ಜನ ಬಂದ್ರೆ, ಇನ್ನು ತೊಂಬತ್ತು ಭಾಗ ಜನ ಏ ಅದೇನು ಸರ್ಕಾರದನ್ನ ಕಿಚ್ಚಿಗೆ ಅಂಗಡಿಯಾಗ ಕೂಡ ತಗೊಂತದಾರೆ. ಒಂದು ಗೊಬ್ಬರ ಏನು ಕೂಡ ಇಲ್ಲ. ಇದ್ರ ಬಗ್ಗೆ ನಮ್ಮ ಕೊಮ್ಮರಹಳ್ಳಿ ಹನುಮಂತಪ್ಪ ಅಜ್ಜಾರ್ ಏನು ಹೇಳ್ತಾರೆ ಕೇಳೋಣ. ಅಜ್ಜ ನಮಸ್ಕಾರ. ಮಾತಾಡೋದು ಮಾತಾಡೋದು
ನಮಸ್ಕಾರ. ಹಲೋ, ಇಲ್ಲಿ ನಮಗೆ ಬೀಜ ಕೊಡ್ತಾ ಇರೋರು ಏನು ಅಂಗಡಿ ರೇಟೇ ಕೊಡ್ತಾ ಇದ್ದಾರೆ.
ಹ್ಞೂ
ಅಂಗಡಿಗಂತ ಏನು ಕಮ್ಮಿ ಇಲ್ಲ. ಅಂಗಡಿಯಾಗ ನೀವು ಬೇಕಾದ್ರೆ ಇದಕ್ಕಂತ ಹತ್ತು ರೂಪಾಯಿ ಕಮ್ಮಿ ಕೊಡ್ತಾರೆ ಅಂಗಡಿಗೆ ಹೋದ್ರೆ. ಇವ್ರು ಅಂಗಡಿ ರೇಟ್ಗಿಂತೂ ಜಾಸ್ತಿನೇ ಇಕ್ಕಿದ್ದಾರೆ ರೇಟ. ಇವ್ರೇನು ಎಲ್ಲ ಅತ್ತಾಗಿತ್ತ ಡಬಲ್ ಕಮಿಷನ್ ಮಾಡ್ಕೊಂಡು ನಮ್ಮ ರೈತರಿಗೆ ಬಡಿತಿದಾರೆ ಇವರು.
ಎಂಬತ್ತು ರೂಪಾಯಿ ಅಷ್ಟೇ ಸಬ್ಸಿಡಿ.
ಹಾಂ, ಎಂಬತ್ತು ರೂಪಾಯಿ ಅಷ್ಟೇ ಸಬ್ಸಿಡಿ ಅಂತಾರೆ. ಅದು ಎಂಬತ್ತು ರೂಪಾಯಿ ಅಂದರೆ ಅಂಗಡಿಯಾಗೆ ಅದನ್ನು ಬಿಟ್ಟು ಕೊಡ್ತಾರೆ, ಎಂಬತ್ತು ರೂಪಾಯಿನೂ ಬಿಟ್ಟು ಕೊಡ್ತಾರೆ. ಅಂಗಡಿಯಾಗೇನು ಅದನ್ನೇನು ಇಕ್ಕೇನಲ್ಲ ಅವರು. ನಿಮ್ದು ಎಲ್ಲಿ ಕೊಡ ರೈತರ ಕೇಂದ್ರ ತಗೊಳೋದಕ್ಕಂತ ನಿಮಗೆ ಕಮ್ಮಿ ಕೊಡ್ತಾವೆ ಬಾರಪ್ಪ ಅಂತಾರೆ ಅಂಗಡಿಯಾಗ. ಆಮೇಲೆ ಬಿಲ್ ಹಾಕಿ ಕೊಡ್ತಾರೆ ಅವರು ಎಲ್ಲ ಪೂರ್ತಿ. ಹಾಂ
ಅಜ್ಜ, ಈಗ ನಾನು ಹೇಳಿದೇನಂತಂದ್ರೆ ಈ ಗೊಬ್ಬರನು ಕೂಡ ಕೊಟ್ಟರು ಪಾಡು, ಅದಕ್ಕೇನು ಹೇಳ್ತೀಯ ಅಜ್ಜ?
ಇಲ್ಲಿ ಇಷ್ಟಾದ್ರೆ ಹೆಂಗ್ರಿ?
ಹಾಂ, ಗೊಬ್ಬರ ಕೊಟ್ಟರು ಪಾಡು, ಗೊಬ್ಬರ ಕೊಟ್ಟರು ಪಾಡು. ಗೊಬ್ಬರ ಕೊಡ್ಬೇಕಲ್ಲಪ್ಪ ಇವರು.
ಏನು ಕೊಡೋದಿಲ್ಲ.
ಯಾರು ಜಿಪ್ಸಮ್ಮು ಆಳ ಮೂಳ ಏನೇನೋ ಕೊಡ್ತಾರೆ ಬರ್ರಿ.
ಹ್ಞೂ
ಹಾಂ, ರೈತ್ರಿಗೆ ಉಬ್ ಮಣ್ಣು ಮಣ್ಣು ತುಂಬ್ಕೊಂಬಂದು ಅದನ್ನ ಕೊಡ್ತಾರೆ.
ಮಣ್ಣು ಮಣ್ಣು ಕೊಡ್ತಾರೆ ರೀ, ಅದು ಯಾವ್ದೋ ಮಣ್ಣು ತುಂಬ್ಕೊಂಬಂದು ಇದು ತುಂಬ್ಕೊಂಬಂದು
ಅದಕ್ಕೆ ನಮಗೆ ಒಂದು ಸ್ವಲ್ಪ ಗೊಬ್ಬರ ಅವೆಲ್ಲವಕ್ಕೂ ಸ್ವಲ್ಪ ವ್ಯವಸ್ಥೆ ಮಾಡಿದರೆ ರೈತ್ರಿಗೆ ಒಳ್ಳೇದಾಕತಿ.
ಒಳ್ಳೇದು. ಈಗ ಲೊಕೇಶನ್ ಅವ್ರು ನೀವು ಒಂದೆರಡು ಮಾತಾಡಿ.
ಅಲ್ರಿ, ಇದು ಬೀಜ ರೇಟ್ ಇಷ್ಟು ಐತೆ ಅಂದ್ರಲ್ಲ, ಅಂಗಡಿ ಹೋಗಿ ತಗೋಬೋದಲ್ಲ. ಇಲ್ಲಿ ಯಾಕೆ ಕೃಷಿ ಆಫೀಸಿಗೆ ಬಂದು ಇಲ್ಲಿ ಕ್ಯೂ ನಿಂತ್ಕೊಂಡು ನಾವು ಪಾಣಿ ಹಿಡ್ಕೊಂಡು ಅವ್ರು ಇದು ಹಿಡ್ಕೊಂಡು ನಿಂತ್ಕೋಬೇಕು? ಅಂಗಡಿಗೆ ತಗೋಬೋದಲ್ಲ. ಹಾಂ, ಅರವತ್ತು ಎಪ್ಪತ್ತು ರೂಪಾಯಿಗೆ ನಾವು ಯಾಕೆ ಇಲ್ಲಿ ಇವ್ರ ಹತ್ರ ಕಾಯ್ಬೇಕು? ಕೃಷಿ ಆಫೀಸೇ ಬೇಡ ನಮಗೆ, ತ ಬಾಗಿಲು ಮುಚ್ಬೇಕತ್ತಾಗ ಸುಮ್ಮನೆ.
ಏನು ಬಿಟ್ಟೆ ಕೊಡ್ತಾರಪ್ಪ ಅವರು.
ಹಾಂ, ಏನು ರೀ?
ಇವತ್ತು ಯಾರ ಬಗ್ಗೆನೂ ಯಾರು ತಲೆ ಕೆಡ್ಸ್ಕೊಂತ ಇಲ್ಲ. ಕಾರಣ ಇಷ್ಟ ಏನಪ್ಪ ಅಂತಂದ್ರೆ ರೈತರು ಅಮಾಯಕರನ್ನೋದೊಂದು ಬಿಟ್ರೆ ಬದಲಿ ಏನಿಲ್ಲ. ಇದ್ರ ಬಗ್ಗೆ ಈಗ ನೀನೇನು ಹೇಳ್ತೀಯಪ್ಪ?
ಏ ಇದು ತೋ ನಮ್ಮ ಮೋ ಇವು ಗೌರ್ಮೆಂಟೇ ಮೋಸ ಮಾಡ್ತದೆ ಅನ್ನಂಗೆ ನಮ್ಮೆಲ್ಲ ರೈತರಿಗೂ.
ಗೋರ್ಮೆಂಟೇ.
ಗೌರ್ ಹೌದು, ಮತ್ತು ಅದು ಗೌರ್ಮೆಂಟ್ ನಮಗೆ ಅನುಕೂಲತೆ ಮಾಡಿದ್ರೆ ಇಲ್ಲಿ ಅನುಕೂಲತೆ ಕೊಡ್ತಾರೆ.
ಹ್ಞೂ ಹೌದು
ಅವರೆಲ್ಲ ಅಲ್ಲಿ ಕಮೆಂಡ್ ಆಗಿ ಬೀಜ ಕೊಡೋರ ಹತ್ರ ಎಲ್ಲ ಕೊಡೋರ ಹತ್ರ ಕಮೆಂಡ್ ಆಗಿರ್ತಾರೆ.
ಹೌದು,
ಕಮೆಂಡ್ ಆಗಿ ಅಲ್ಲೇ ನಮ್ಗೆ ಬಡ್ಕಂಡು ನಮಗೆ ತಗ ಕಳಿಸ್ತಾರೆ, ನಮಗೇನು ಉಪಯೋಗ ಆಗೋದಿಲ್ಲ.
ಏನು ಉಪಯೋಗ ಆಗಲ್ಲ.
ಹಾಂ
ಹಂಗಾಗಿ ನೀನು ಸಾಯ ನಾನು ಸಾಯ ಹೇಳಪ್ಪ.
ಹಾಂ, ಈಗ ಮನೆ ಮಂದೆಲ್ಲ ಸಹಾಯ ಅನ್ನಂಗಾಗೈತಿ.
ಹಾಂ, ಆಮೇಲೆ ಈಗ ಭತ್ತದ್ದು ಕೂಡ ಏನಿಲ್ಲ.
ಹಾಂ,
ಇದ್ರ ಬಗ್ಗೆ ನೀನೇನು ಹೇಳ್ತೀಯಪ್ಪ?
ಈ ಭತ್ತದ ನೋಡಿ, ಭತ್ತದ್ದು ಎರಡು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಮಾಡಿದಾರೆ.
ಹ್ಞೂ
ಆ ಎರಡು ಸಾವಿರದ ಮುನ್ನೂರ ತೊಂಬತ್ತು ಮಾಡಿದರೆ ಆ ರೇಟಿಗೆ ನಲ್ವತ್ತು ಕ್ವಿಂಟಲ್ ಭತ್ತ ತಗೊಂತಾರೆ ಬರ್ರಿ.
ಹ್ಞೂ
ಆ ನಾನ್ನೂರ ಐನೂರು ಜನ ಬೆಳೆದ ಅವ್ನು ಏನು ಮಾಡ್ಬೇಕು? ಅವನು ಅವ್ನು ಮತ್ತೆ ಹುಡ್ಕ್ಯಂತ ಹೋಗ್ಬೇಕು, ಮತ್ತೆ ಯಾರನ್ನಾರ ಪಾಣಿ ಪಟ್ಟ ಹುಡ್ಕ್ಯಂಡು ಅಲ್ಲಿ ಹೋಗ್ಬೇಕು ಮತ್ತೆ.
ಹ್ಞೂ ಹ್ಞೂ
ಹಂಗಾಗೈತಿ. ಭತ್ತ ಎಷ್ಟು ಹೋದ್ರೂ ತಗೊಳೋ ಪೊಸಿಷನ್ ಆಗ್ಬೇಕು ಭತ್ತಗಳು. ಒಬ್ಬ ರೈತ ಒಯ್ದನು ಅವ್ನು ಮೋಸ ಕೊಟ್ಟಿರ್ಬೇಕು ಅವನು.
ಹಂಗಾಗಿ ಭಾಳ ತೊಂದರೆ ಆಗ್ತೈತಿ ಇದು.
ಈಗ ನಾನು ಹೇಳೋದು ಏನಪ್ಪ ಅಂತಂದರೆ, ಈ ವರ್ತಕರು ತಗೊಂಡೋಗಿ ಏನಾರು ಆ ಥರ ಮಾಡ್ತಾ ಇದಾರೋ ಏನೋ, ಅಥವಾ ಈ ಸರ್ಕಾರದಿಂದನೇ ಆ ಥರ ಆಗ್ತಾಯಿತ್ತು?
ವರ್ತ ವರ್ತಕರು ವರ್ತಕರು ಒಯ್ದು ಮಾರ್ತಾ ಇದಾರೆ ಎ ಪಿ ಎಮ್ ಸಿಗೆ.
ಹ್ಞೂ
ಅವರು ರೈತರಿಂದ ಒಯ್ದು ಅವರು ಎ ಪಿ ಎಮ್ ಸಿಗೆ ಮಾರ್ತಾ ಇದಾರೆ. ಹ್ಞೂ,
ನೀನು ಪ್ರೆಸೆಂಟ್ ರೇಟ್ ಏನು ಸಿಗ್ತೈತಪ್ಪ ಈಗ?
ನಮಗೆ ಪ್ರೆಸೆಂಟ್ ರೇಟ್ ಹತ್ತೊಂಬತ್ತರಿಂದ ಎರಡು ಸಾವಿರ ಸಿಗ್ತೈತಿ.
ಎರಡು ಸಾವಿರ ರೂಪಾಯಿ. ಖರ್ಚು ಎಷ್ಟು ಮಾಡಿದ್ಯಪ್ಪ?
ಹಾಂ, ಅಯ್ಯೋ ಖರ್ಚು ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗತ್ತೆ ಒಂದು ಎಕರೆಗೆ.
ಮತ್ತು ಭತ್ತ ಎಷ್ಟು ಬಂದವು ಎಕ್ರಿಗೆ?
ಹಾಂ, ಯಾಕಂದ್ರೆ ಮೂವತ್ತೈದು ಚೀಲ, ಎಪ್ಪ ಎಪ್ಪತ್ತೈದು ಕೆ ಜಿ ಮೂವತ್ತೈದು ಚೀಲ.
ಮೂವತ್ತೈದು ಚೀಲ ಭತ್ತ ಬಂದವು. ಮತ್ತು ವರ್ಷದ ಜೀವನ ಹೆಂಗೆ ಮಾಡಕ್ಕಂತೀಯಪ್ಪ?
ಏನೇನು ಮಾಡಂಗಿಲ್ಲ ನೋಡ, ಸುಮ್ಮನೆ ಹಂಗೆ ಅವ್ರಿಗೆ ದುಡ್ಕಂತ ಅವ್ರಿಗೆ ಹಾಕ್ಯಂತ ಸಾಲ ಕೊಟ್ಟರೆ ಕೊಟ್ಕಂತ ಬಡ್ಡಿ ಕಟ್ಕೊಂತ ಹೋಗ್ಬೇಕು ಆಟ, ಇನ್ನೇನೇನಿಲ್ಲ ಬೇರೆ ಅನುಕೂಲತೆ ಏನೇನು ಸಿಗೋದಿಲ್ಲ ನೋಡು.
ಹ್ಞೂ ಹ್ಞೂ ಅಷ್ಟು ಬಿಟ್ಟರೆ ಬೇರೆ ಏನೇ ಇಲ್ಲ ರೈತಾಪಿ ಜೀವನದಾಗ ಏನು
ಹ್ಞೂ,
ಇಷ್ಟು. ಈಗ ಒಟ್ಟು ಸರ್ಕಾರ ಕೊನೆಯದಾಗ ಏನು ಹೇಳಕ್ಕೆ ಇಷ್ಟಪಡ್ತೀಯಪ್ಪ ನೀವು?
ಅದೇ ರೈತರಿಗೆ ಸ್ವಲ್ಪ ಒಳ್ಳೇದಂಗೆ ಸ್ವಲ್ಪ ಅನುಕೂಲ ಹಂಗೆ ಮಾಡಿಕೊಡ್ರಿ ಅಂತ ನಾವು ಕೇಳ್ಕೊಂತದವಿ.
ಹ್ಞೂ
ಇಲ್ಲಿ ಎಮ್ ಎಲ್ ಎಗಳಾಗಲಿ ಮಿನಿಸ್ಟ್ರ್ ಆಗಲಿ ಅವ್ರು ಈ ಕಡೆ ಸ್ವಲ್ಪ ಗಮನ ಕೊಟ್ಟು ಎಲ್ಲ ಸರಿ ಮಾಡ್ಬೇಕಂತ ಅವ್ರು ಕೇಳ್ಕೊಂತದವು ನಾವು.
ಅಲ್ಲ, ಖಂಡಿತ.
ಹ್ಞೂ.
ನೀವೇನು ಹೇಳ್ತೀರ ಇದ್ರ ಬಗ್ಗೆ?
ನಾವು ಮಲೆಬೆನ್ನೂರು ಕೃಷಿ ಇಲಾಖೆ ಹತ್ರ ಇದ್ದೇವೆ. ರೈತರಿಗೆ ಎಂಬತ್ತು ರೂಪಾಯಿ ಸಬ್ಸಿಡಿ ಕೊಟ್ಟಿರೋದು ಅದೇನು ಏನು ಇದು ಅನಿಸ್ತಾ ಇಲ್ಲ.
ಅಲ್ಲ,
ಯಾಕೆ ಬಸ್ ಚಾರ್ಜ್ ಅವ್ರು ನೂರು ಇನ್ನೂರು ರೂಪಾಯಿ ಬ ಖರ್ಚು ಹಾಕ್ಯಂದು ಸಬ್ಸಿಡಿ ಎಂಬತ್ತು ರೂಪಾಯಿದಾಗ ಬಸ್ ಚಾರ್ಜಿಗೆ ಕೊಟ್ಟ ಆಕತಿ. ಹಾಗೆ ಸರ್ಕಾರ ನಾನು ನನ್ನ ನನ್ನ ಮನವಿ ಏನಪ್ಪ ಅಂದರೆ, ಯಾಕೆ ಸಿದ್ದರಾಮಯ್ಯನವರು ರೈತ ಕುಟುಂಬದಲ್ಲಿ ಬೆಳೆದಿರ್ತಕ್ಕಂಥವ್ರು ಅದು ಗೊತ್ತು, ಒಳ್ಳೆಯ ವ್ಯಕ್ತಿಗಳು. ಆದರೆ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕನಿಷ್ಠ ರೈತ್ರಿಗೆ ಕೊಟ್ಟರೆ ಅವ್ರು ರೈತ ನೂರು ಚೀಲ ಭತ್ತ ಬೆಳೆದ್ರೆ ಅವನೊಬ್ಬನೇ ಇಟ್ಕೊಳಲ್ಲ, ದೇಶಕ್ಕೆ ಅನ್ನ ಕೊಡ್ತಾನೆ. ಹಾಗೆ ಇಟ್ಕೊಳೋದು ಅವ್ನು ಏಳು ಚೀಲ. ಹಾಗಾಗಿ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡಲೇಬೇಕು ಸರ್ಕಾರ ಮುಂದೆ ಅಂತ ನನ್ನ ವೈಯಕ್ತಿಕ ಮನವಿ ಸರ್ಕಾರಕ್ಕೆ ಮಾಡ್ತಾನೆ. ಅದೇ ರೀತಿ ರೈತರಿಗೆ ಮುಂದಿನ ದಿನಗಳಲ್ಲಿ ನಾನು ನಾನು ಮುಂದಿದ್ದು ನಾನು ಮನವಿ ಕೊಡ್ಬೇಕಂತ ಏಕೆಂದರೆ ಜಿಲ್ಲಾಧಿಕಾರಿಗಳಿರ್ಬೋದು, ಅದು ಸಂಬಂಧಪಟ್ಟ ಇವರಿಗೆ ಮನವಿ ಕೊಡ್ಬೇಕಂತ ಮನವಿ ಕೊಡ್ಬೇಕಂತ ನಾನು ವೈಯಕ್ತಿಕವಾಗಿದ್ದೇನೆ.
ಹಿಂಗೆ
ರೈತ ಯಾವ ರೈತ ಪಾಣಿ ಐತೋ ಅವನಿಗೆ ಉಚಿತ ಬಸ್ ಪ್ರಯಾಣ ಕೊಡಬೇಕು ಉಚಿತವಾಗಿ. ಯಾಕೆಂದರೆ ಒಂದು ಟೈಮ್ ಆಫೀಸ್ಗೆ ಹೋಗ್ಬೇಕಂದ್ರೆ ಒಂದು ಪಾಣಿ ತೆಗ್ಸ್ಬೇಕಂದ್ರೆ ಅವನ ಹತ್ರ ದುಡ್ಡಿರಲ್ಲ, ಹರಿಹರಕ್ಕೆ ಹೋಗ್ಬೇಕಂತ ದಾವಣಗೆರೆಗೆ ಹೋಗ್ಬೇಕಂದ್ರೆ ಉಚಿತ ಬಸ್ ಪ್ರಯಾಣ ಒದಗಿಸ್ಬೇಕು, ಉಚಿತ ಚಿಕಿತ್ಸೆ ಆಗ್ಬೇಕು ರೈತ. ಯಾಕಂದರೆ ರೈತನೇ ದೇಶದ ಬೆನ್ನೆಲುಬು. ಈ ದೇಶದಲ್ಲಿ ಎರಡು ಭದ್ರತೆಗಳು ಏನಾದ್ರು ವಿಫಲರಾದರೆ ಸರಿದೂಗ್ಸೋಕ್ಕಾಗಲ್ಲ. ಹಾಗಾಗಿ ಅದು ರೈತ ರೈತ ಬೆಳೀತಕ್ಕಂಥ ಬೆಳೆ ಏನಾದರೂ ಕುಂಠಿತ ಆಗಿ ಅಭಾವ, ರೈತದ ಅನ್ನದ ಅಭಾವ ಆದರೆ ಅದು ಸರಿದೂಗ್ಸೋಕ್ಕಾಗಲ್ಲ. ಹಾಗಾಗಿ ರಕ್ಷಣಾ ಇಲಾಖೆ, ಪೊಲೀಸರ ಇಲಾಖೆ ಇರ್ಬೋದು ಅಥವಾ ದೇಶ ಕಾಯತಕ್ಕಂಥ ಯೋಧರು ಇರ್ಬೋದು, ಇವ್ರ ಇವ್ರು ಏನಾರ ಒಂದು ಎಂಟು ದಿವಸ ರಜೆ ಹಾಕಿದ್ರೆ ನಮ್ಮ ಪರಿಸ್ಥಿತಿ ಎಲ್ಲೆಲ್ಲಿ ಹೋಗ್ತಾವೆ. ಇವರು ಇದನ್ನು ಗಮನದಲ್ಲಿ ಇಟ್ಕೊಂಡು ಸರ್ಕಾರ ರೈತನಿಗೆ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡಲೇಬೇಕು ಮುಂದಿನ ದಿನಗಳಲ್ಲಿ. ಅದರ ಬ ಉಚಿತ ಬಸ್ ಪ್ರಯಾಣ ಕೊಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಹಾಂ ತಾರ್ಜ. ಈಗ ನಮ್ಮ ಕೊಕ್ನೂರು ಪ್ರಗತಿಪರ ರೈತರ ಅಂತಾನೆ ನಮ್ಮ ತಾಲೂಕು ಜಿಲ್ಲೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಅಣ್ಣರು ಕೂಡ ಬಂದಿದ್ದಾರೆ. ಈಗ ಸಬ್ಸಿಡಿ ಯಾವ ಥರಕ್ಕೂ ಯಾತಕ್ಕೆ ಸಬ್ಸಿಡಿ ಕೂಡ ಇಲ್ಲ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾತಾಡಿ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಹಿಂದಿನ ಮೂರು ವರ್ಷಗಳ ಹಿಂದೆ ಎಲ್ಲ ಪರಿಕರಗಳಿಗೂ ಐವತ್ತರಿಂದ ತೊಂಬತ್ತು ಪರ್ಸೆಂಟ್ವರೆಗೂ ರೈತರಿಗೆ ಬಿತ್ತನೆ ಬೀಜ ಆಗಿರ್ಬೋದು ಅಥವಾ ಕೃಷಿ ಯಂತ್ರೋಪಕರಣಗಳಾಗಿರ್ಬೋದು ಸಹಾಯಧನ ದೊರಕ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ ಅದು ಸಹಾಯಧನ ತುಂಬ ಕಡಿತಗೊಂಡಿದ್ದು ಮತ್ತು ಕೆಲವೇ ರೈತರಿಗೆ ಸಿಗುತ್ತಾ ಇದ್ದು, ಈ ಒಂದು ತಾರತಮ್ಯವನ್ನು ಸರ್ಕಾರ ಆದಷ್ಟು ಬೇಗನೆ ಸರಿಪಡಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ದಯವಿಟ್ಟು ಎಲ್ಲ ತಾಲೂಕೊಳಗೆ ಸ್ವಲ್ಪ ಇದೇ ಥರ ಮಾಡಿದ್ರೆ ಅಲ್ಲಿಗೆ ಹೋಗಿ ಮುಟ್ತತಿ. ಯಾಕಂತಂದ್ರೆ ಈಗ ಮನೆಗೆ ಕೊಟ್ಟವು ಏನು ಮಾಡ್ತಾರಪ್ಪ ಅಂದ್ರೆ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಅದನ್ನೆಲ್ಲ ತಗೊಂಡು ರೆಡಿ ಮಾಡಿ ಅದನ್ನು ತಗೊಂಡು ಹೋಗಿ ಕಸದ ತೊಟ್ಟಿ ಒಳಗೆ ಹೋಗಿ ಅಂತ ಕಾಲ ಬಂದೈತಿ. ಎಲ್ಲರೂ ವೀಡಿಯೋ ಮಾಡಿಡ್ರಿ, ಎಲ್ಲರಿಗೂ ಹಾಕ್ರಿ ಅಂತ ಹೇಳ್ತಾ ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ದಯವಿಟ್ಟು ರೈತರಿಗೆ ಒಂದು ಗೌರವ ಕೊಡ್ರಿ ಅಂತ ಹೇಳ್ತಾ ನಮಸ್ಕಾರ.